ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಿನಗಾಗಿ ಸಂಚಿಕೆ ಕ್ಲೈಮ್ಯಾಕ್ಸ್ ಸಂಚಿಕೆ ಹತ್ರ ಬರ್ತದೆ. ಹಾಗಿದ್ರೆ ಕ್ಲೈಮ್ಯಾಕ್ಸ್ ಅಂತೂ ಅದ್ಧೂರಿಯಾಗಿರುತ್ತೆ. ಯಾಕಂದರೆ ದೇವಿಯ ಇಷ್ಟು ವರ್ಷಗಳ ನಿಜಮುಖ ಏನು ಅನ್ನೋ ಸತ್ಯ ಪಟ ಬಯಲಾಗೋದ್ರಲ್ಲಿದೆ. ಅದನ್ನು ಕಂಡುಹಿಡಿಯೋಕೆ ಇಲ್ಲಿ ರಚ್ಚು ಡಿಟೆಕ್ಟಿವ್ ಆಗ್ಬಿಡ್ತಾರೆ. ಗೂಢಾಚಾರಿಕೆಯನ್ನು ಮಾಡ್ತಿರ್ತಕ್ಕಂಥ ರಚ್ಚು ಕೈಗೆ ದೇವಿಯ ಅಸಲಿ ಸತ್ಯ ಸಿಕ್ಕೇ ಬಿಡುತ್ತಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅತ್ತೆಯನ್ನು ಮಾತಾಡಿಸ್ಬೇಕು ಅಂತ, ಅತ್ತೆಯನ್ನು ಹಾರೈಕೆ ಮಾಡಬೇಕು ಅಂತ, ಅತ್ತೆಗೆ ಆಗ್ತಕ್ಕಂಥ ಕಷ್ಟವನ್ನು ತಿಳ್ಕೊಬೇಕು ಅಂತ ಇಲ್ಲಿ ರಚ್ಚು ಮತ್ತೊಂದು ಡೂಪ್ಲಿಕೇಟ್ ಕೀಯನ್ನು ಮಾಡಿಸ್ಕೊಂಡಿದ್ದಾರೆ. ಅದ್ರ ಮುಖಾಂತರ ಅತ್ತೆನ ಹೋಗಿ ಮಾತಾಡಿಸ್ತಾರೆ, ಕಾಳಜಿ ಮಾಡ್ತಾರೆ, ಎಲ್ಲವನ್ನ ಕೂಡ ತಿಳ್ಕೊತಾರೆ. ಇವತ್ತು ತನ್ನ ಅತ್ತೆಗೆ ಪಾಯಸ ಅಂದರೆ ಇಷ್ಟ. ಅವತ್ತು ಅವರು ಅಕ್ಕಿ ಪಾಯಸ ಕೇಳಿದರು. ಬಟ್ ಶ್ರೀಕೃಷ್ಣ ಜನ್ಮಾಷ್ಟಮಿಯಂದು ಅವರು ಬರೋಕ್ಕೆ ಆಗಲಿಲ್ಲ. ಆದರೆ ಇವತ್ತಾದರೂ ಅಕ್ಕಿ ಪಾಯಸ ಮಾಡ್ಕೊಂಡು ಹೋಗಿ ನನ್ನ ಅತ್ತೆಗೆ ಕೊಡಬೇಕು ಅಂತ ಹೇಳಿ ಆಸೆಪಟ್ಟು ರಚ್ಚು ಅಕ್ಕಿ ಪಾಯಸವನ್ನು ಮಾಡ್ತಾರೆ. ಬಟ್ ಅದನ್ನು ತೊಗೊಂಡು ಹೋಗಬೇಕು, ತೊಗೊಂಡೇನೋ ಹೋಗ್ಬೋದು, ಬಟ್ ಯಾರಾದರೂ ಹೊರಗಡೆ ಬಂದುಬಿಟ್ರೆ ಏನು ಮಾಡೋದು? ಅದೇ ಕಾರಣಕ್ಕೋಸ್ಕರ ಬಾಲ ಮತ್ತು ಕೃಷ್ಣ ಸಹಾಯವನ್ನು ಕೂಡ ರಚ್ಚು ತಗೋತಾರೆ. ಬಾಲ ಮತ್ತು ಕೃಷ್ಣ ರಚ್ಚು ಮೂವರು ಕೂಡ ಅತ್ತೆ ರೂಮಿಗೆ ಹೋಗ್ತಾರೆ. ಹೋಗಿದ್ದೆ ರಚ್ಚು ಮಾತ್ರ ಒಳಗಡೆ ಹೋಗ್ತಾಳೆ, ಹೊರಗಡೆಯಿಂದ ಕೃಷ್ಣ ಮತ್ತು ಬಾಲ ಬಾಗಿಲನ್ನು ಕಾಯ್ಕೊಂಡು ನಿಂತಿರ್ತಾರೆ. ಆ ಕಡೆ ರಚ್ಚು ಪಾಯಸನ ತಗೊಂಡು ಅತ್ತೆನ ಎಬ್ಸೋಕೆ ಅಂತ ಹೋಗ್ತಾರೆ. ಬಟ್ ಅತ್ತೆ ಮನ್ಸ್ಫೂರ್ತಿಯಾಗಿ ನಿದ್ರೆ ಮಾಡ್ತಿರ್ತಾರೆ. ನಿದ್ದೆ ಮಾಡ್ತಿರೋ ಅತ್ತೆನ ಹೇಗೆ ಎಬ್ಬಿಸೋದು? ಬೇಡ, ಅತ್ತೆನ ಎಬ್ಸೋದೇ ಬೇಡ, ಆರಾಮಾಗಿ ನಿದ್ದೆ ಮಾಡ್ತಿದ್ದಾರೆ, ಇನ್ನೊಮ್ಮೆ ಆಮೇಲೆ ಬಂದು ಕುಡ್ಸೋದ್ರಾಯ್ತು ಅಂತ ಅನ್ಕೋತಾರೆ. ಇದರ ನಡುವೆ ಡಸ್ಟ್ಬಿನ್ನಲ್ಲಿ ಬಿದ್ದಿರ್ತಕ್ಕಂಥ ಆ ಒಂದು ಇಂಜೆಕ್ಷನ್ನ ಕಾಣಿಸಿಗುತ್ತೆ. ಏನಪ್ಪ ಇದು, ಈ ರೀತಿ ಖಾಲಿ ಬಾಟಲ್ ಇದೆಯಲ್ಲ, ನಿಜ ಹೇಳಬೇಕು ಅಂದರೆ ಎಂಟಿ ಬಾಟಲ್ ಏನೂ ಪರವಾಗಿಲ್ಲ, ಆದರೆ ಇದರಲ್ಲಿ ಯಾವುದೇ ರೀತಿಯ ಡೋಸೇಜ್ ಮತ್ತು ಇಂಗ್ರೀಡಿಯೆಂಟ್ಸ ಮತ್ತು ಯಾವ ರೀತಿ ಪ್ರಿಸ್ಕ್ರೈಬ್ ಮಾಡಿದ್ದೀವಿ, ಏನೆಲ್ಲ ಬಳಸಿದ್ದೀವಿ, ಯಾವ ಕಂಪ್ನಿ, ಎಷ್ಟು ಮಿಲಿ ಇದೆ, ಎಲ್ಲವೂ ಕೂಡ ಇರಬೇಕಲ್ವ. ಬಟ್ ಯಾವುದೇ ರೀತಿಯ ಒಂದು ಇನ್ಫಾರ್ಮೇಷನ್ಸ್ ಕೂಡ ಇದರಲ್ಲಿಲ್ಲ. ಹಾಗಿದ್ರೆ ಇದು ಡೂಪ್ಲಿಕೇಟಾ? ಇದನ್ನೇ ಅಲ್ವಾ ಅತ್ತೆಗೆ ಔಷಧಿಯಾಗಿ ಕೊಡ್ತಿರೋದು ಎಲ್ಲರೂ ಕೂಡ. ಏನು ಮಾಡಲಿ ನಾನು, ಇದ್ರ ಬಗ್ಗೆ ಹೇಗೆ ತಿಳ್ಕೊಳ್ಳಿ ಅಂತ ಅನ್ಕೋತಾರೆ. ನಂತರ ಯಾರೂ ಇಲ್ಲ ಅಂತ ಹೇಳಿ ಬಾಲಕೃಷ್ಣ ಹೇಳ್ತಿದ್ದಾಗೆ ಪಾಯಸ ತಗೊಂಡು ರಚ್ಚು ಹಾಗೆ ಬಂದ್ಬಿಡ್ತಾಳೆ. ಯಾಕೆ ಪಾಯಸ ಕುಡಿಲಿಲ್ವಾ ಅಜ್ಜಿ ಅಂತ ಮಗು ಕೇಳಿದ್ದಕ್ಕೆ, ಇಲ್ಲ ಪುಟ್ಟ, ಅಜ್ಜಿ ಮಲ್ಕೊಂಡಿದ್ರು, ಸುಮ್ಮನೆ ಯಾಕೆ ಎಚ್ಚರ ಮಾಡೋದು, ಆರಾಮಾಗಿ ಮಲ್ಕೊಂಡಿದ್ದಾರೆ, ಮಲ್ಕೊಂಡಿರಲಿ, ಅವ್ರ ನಿದ್ರೆಗೆ ಡಿಸ್ಟರ್ಬ್ ಆಗೋದು ಬೇಡ ಅಂತ ಅಂದ್ಕೊಂಡು ನಾನೇ ಹಾಗೆ ಬಂದ್ಬಿಟ್ಟೆ ಅಂತ ಹೇಳಿ ರಚ್ಚು ಹೇಳ್ತಾರೆ. ಸರಿ ಆಯಿತು, ಪಾಪ ಕಷ್ಟಪಟ್ಟು ಹೋಗಿದ್ರಿ ಪಾಯಸ ಮಾಡಿಕೊಂಡು ಅತ್ತೆ ಕೊಡಬೇಕು ಅಂತ, ಅದು ಆಗಲೇ ಇಲ್ಲ, ಖಂಡಿತ ಇನ್ನೊಂದು ದಿನ ಆಗತ್ತೆ ಅಂದ್ಕೊಂಡಿದ್ದೆ. ಬಾಲಕೃಷ್ಣನ ಕರ್ಕೊಂಡು ಹೋಗ್ತಾರೆ. ಬಟ್ ಇದನ್ನು ತಿಳ್ಕೊಳ್ಳೇಬೇಕು ಅಂತ ರಚನಾ ಹಿಂದೆ ಬಿದ್ದಿದ್ದಾಳೆ. Because ಆ ಒಂದು ಬಾಟಲ್ ಏನಿರಬಹುದು, ಖಂಡಿತ ಯಾವುದೋ ಫೋರ್ಜರಿ ಮೆಡಿಸಿನ್ಸ್ ಅಂತ ಅನ್ನಿಸ್ತದೆ, ಫೇಕ್ ಮೆಡಿಸಿನ್ಸ್ ಅಂತ ಅನ್ನಿಸ್ತದೆ.
ಅಂತ ಹೇಳಿ ರಚ್ಚುಗೆ ಅನಿಸುತ್ತೆ, ತನ್ನ ತಂಗಿ Nidhi M B B S ಮಾಡ್ತಿರೋದ್ರಿಂದಾಗಿ ಖಂಡಿತ ಅವಳು ಕೊಟ್ಟರೆ ಲ್ಯಾಬಲ್ಲಿ ಇದನ್ನು ಟೆಸ್ಟ್ ಮಾಡಿ ಇದು ಎಂಥ ಔಷಧಿ ಅನ್ನೋದನ್ನು ತಿಳ್ಕೊತಾರೆ ಅಂತ ಕೂಡ ಇಲ್ಲಿ ರಚ್ಚು ಯೋಚನೆ ಮಾಡ್ತಾಳೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ನಿಧಿ ಕಾಲ್ ಮಾಡ್ತಾರೆ. ಬಟ್ ನಿಧಿ ಕಾಲ್ ಪಿಕ್ ಮಾಡೋದಿಲ್ಲ. ಇದರ ನಡುವೆ ತೇಜ್ ಅವರು ಕೂಡ ಕಾಲ್ ಮಾಡ್ತಾರೆ. ಇಲ್ಲಿ ಕಾಲ್ ಮಾಡಿದೆ, ಹೇಗಿದೆಯಾ ಮಗಳೇ ಏನು ಅಂತೆಲ್ಲ ವಿಚಾರಿಸ್ತಾರೆ. ಅಮ್ಮ ನೀವೆಲ್ಲ ಹೇಗಿದ್ರಾ ಅಂದಾಗ ನಿನ್ನ ಜೊತೆ ಮಾತಾಡಬೇಕಿತ್ತು, ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕಿತ್ತು ರಚ್ಚು ಅಂತ ತೇಜ್ ಅವರು ಹೇಳಿದ್ದಕ್ಕೆ ಏನು ಚಿಕ್ಕಪ್ಪ ಹೇಳಿ ಅಂದಾಗ, ಇಲ್ಲ ಇದನ್ನು ಫೋನಲ್ಲಿ ಹೇಳೋದಲ್ಲ, ದಯವಿಟ್ಟು ನಾಳೆ ಬಂದುಬಿಡು ಮನೆಗೆ ಅಂದಾಗ ಯಾಕಷ್ಟು ಫೋರ್ಸ್ ಮಾಡ್ತಿದ್ದೀರಾ ಅಂಥದ್ದು ಏನಾಗಿದೆ ಅಂದಾಗ, ಅದೇನೂ ಇಲ್ಲ ನೀನು ಬಾ ಹೇಳ್ತೀನಿ, ಇದನ್ನೆಲ್ಲ ಫೋನಲ್ಲಿ ಮಾತಾಡ್ಲಿಕ್ಕೆ ಆಗೋದಿಲ್ಲ ಅಂತಾರೆ. ಇಲ್ಲ ಚಿಕ್ಕಪ್ಪ ನೀವೇನು ಅಂತ ಹೇಳಿ, ಇಲ್ಲ ಅಂದರೆ ನಿಜವಾಗ್ಲೂ ನನ್ನ ತಲೆ ಕೆಟ್ಟೋಗ್ಬಿಡುತ್ತೆ, ನಿದ್ದೆನೇ ಬರಲ್ಲ ಅಂದಾಗ, ಇಲ್ಲಿ ಒಂದು ತಿಂಗಳಿಂದ ಅದಕ್ಕೆ ಯಾಕೋ ಸರಿ ಇಲ್ಲ, ತುಂಬ ಡಿಸ್ಟರ್ಬ್ ಆಗಿರ್ತಾರೆ, ತುಂಬ ಬೇಜಾರಲ್ಲಿರ್ತಾರೆ, ಯಾರೋ ಏನೋ ಹೆದರಿಸ್ತಿದ್ದಾರೆ ಅಂತ ನನ್ಗೆ ಅನ್ನಿಸ್ತದೆ ಅಂತ ಹೇಳ್ತಾರೆ. ಹಾಗಾಗಿ ರಚನಾ ಕೂಡ ಬೆಳಿಗ್ಗೆ ಆಗ್ತಿದ್ದಾಗೆ ಅಮ್ಮನ ಮನೆಗೆ ಹೋಗಿದ್ದಾಳೆ. ಅಮ್ಮನ ಮನೆಗೆ ಹೋಗಿದ್ದೆ ಇಲ್ಲಿ ಚಿಕ್ಕಪ್ಪ ಎಲ್ಲ ವಿಷಯನೂ ಕೂಡ ಹೇಳ್ತಾರೆ. ಈ ರೀತಿ ಅದಕ್ಕೆ ಅವತ್ತು ನಿಮ್ಮ ಮನೆಗೆ ಬರಬೇಕು ಅಂತ ಅಂದ್ಕೊಂಡಿದ್ರು, ಅದರ ನಡುವೆ ಅವ್ರಿಗೆ ಯಾವುದೋ ಕಾಲ್ ಬಂತು. ಆ ಕಾಲ್ ಬರ್ತಿದ್ದಾಗೆ ಅವರು ತುಂಬ ಗಾಬರಿಯಿಂದ ಹೊರಟರು. ನಾನು ಅವ್ರನ್ನ ಫಾಲೋ ಮಾಡ್ಕೊಂಡು ಹೋದೆ, ಯಾರನ್ನ ಕೂಡ ಅಲ್ಲಿ ಬಿಡುವುದಿಲ್ಲ, ಅವರನ್ನು ಮಾತ್ರ ಬಿಟ್ಟರು. ಆಗ ಅವ್ರ ಮುಂದೆ ಅದಕ್ಕೆ ಮಂಡಿ ಊರಿ ಕುತ್ಕೊಂಡಿದ್ರು, ಕಣ್ಣೀರು ಹಾಕ್ತಿದ್ರು, ನಿಜವಾಗ್ಲೂ ತುಂಬ ಭಯಪಟ್ಟಿದ್ರು ಅನ್ಸುತ್ತೆ. ಅಂದಾಗ ಅದು ಹುಡುಗಿನ ಭರತನಾಟ್ಯಂ ಡ್ಯಾನ್ಸ್ ಅಂದಾಗ ಹೌದು ಅಂತಲೇ ಹೇಳ್ತಾರೆ ತೇಜ ಅವರು. ತದನಂತರ ಒಂದು ಗೆಜ್ಜೆಯನ್ನು ತೊಗೊಂಡು ಬರ್ತಾರೆ. ಈ ಒಂದು ಗೆಜ್ಜೆ ಅಷ್ಟೇ ನಮಗೆ ಪ್ರೂಫ್ ಇರೋದು, ಇದು ಅದಕ್ಕೆ ರೂಮಲ್ಲಿ ನಮಗೆ ಸಿಕ್ಕಿತ್ತು ಅಂತ ತೇಜ ಅವರು ಹೇಳ್ತಾರೆ. ತದನಂತರ ಇಲ್ಲಿ ಅಮ್ಮ ವಜ್ರೇಶ್ವರಿ ಬರ್ತಾರೆ. ವಜ್ರೇಶ್ವರಿ ಬರ್ತಿದ್ದಾಗೆ ತನ್ನ ಮಗಳನ್ನ ನೋಡಿ ತುಂಬ ಅಂದರೆ ತುಂಬ ಖುಷಿ ಪಡ್ತಿದ್ದಾರೆ. ಇಲ್ಲಿ ರಚನಾ ಅಮ್ಮನ ಜೊತೆ ಮಾತಾಡಬೇಕು ಅಂತ ರೂಮಿಗೆ ಹೋಗ್ತಾರೆ. ಅಮ್ಮ ನಿನ್ಗೆ ಯಾರಾದ್ರು ಹೆದರಿಸ್ತಿದಾರಾ, ಯಾಕೆ ಈ ರೀತಿ ಇದೆಯಾ, ಏನಾದರೂ ಭಯ ಆಗ್ತಿದ್ಯಾ ಅಂದಾಗ, ಹಾಗೇನಿಲ್ಲ ಅಪ್ಪ, ನೀನು ಮತ್ತು ನಿನ್ನ ಗಂಡ ಮತ್ತು ನನ್ನ ಮೊಮ್ಮಗು ಎಲ್ಲರೂ ಕೂಡ ನಮ್ಮ ಮನೆಗೆ ವಾಪಸ್ ಬಂದುಬಿಡಿ, ಆ ಮನೇಲಿ ಇರಬೇಡಿ ಅಂತ ಹೇಳ್ತಿದ್ದಾರೆ. ಯಾಕಮ್ಮ ಏನು ಅಪಾಯ ಇದೆಯಾ ಅಂದಾಗ, ಅದು ಹಾಗಲ್ಲ ಬಂದುಬಿಡಿ ಅಂತ ಹೇಳ್ತಾರೆ. ಹೌದು, ನೀವವತ್ತು ದೇವಸ್ಥಾನಕ್ಕೆ ಹೋಗಿದ್ರಂತಲ್ಲ, ಯಾರದು, ಏನು ವಿಷಯ ಅಂತ ಎಲ್ಲವನ್ನ ಕೂಡ ಕೇಳಿದಾಗ ವಜ್ರೇಶ್ವರಿ ಏನು ಎಂತು ಯಾವುದನ್ನ ಕೂಡ ಹೇಳೋದಿಲ್ಲ. ಬಟ್ ಇಲ್ಲಿ ರಚನಾಗ ಅನ್ಸುತ್ತೆ, ಅಲ್ಲೊಂದು ಅಲ್ಲಿ ಪುರೋಹಿತರು ಹೇಳೋದಕ್ಕೂ ಇಲ್ಲಿ ತೇಜ ಹೇಳ್ತಿರೋದಕ್ಕೂ ತುಂಬಾ ರಸ ಸಾಮ್ಯತೆ ಇದೆ ಅಂತಕ್ಕಂಥದ್ದು, ರೆಸೆಂಬ್ಲೆನ್ಸ್ ಇದೆ ಅಂತಕ್ಕಂಥದ್ದು. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ರಚನಾ ಆ ಒಂದು ದೇವಸ್ಥಾನಕ್ಕೆ ಜೀವ ಮತ್ತು ತಾನು ಹೋಗಿದ್ದಾಗ ಒಂದು ಹುಡುಗಿ ಬರ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ, ಹುಚ್ಚಿ ಥರ ಆಡ್ತಾಳೆ, ಒಂದಷ್ಟು ಬಾಡಿ ಗಾರ್ಡ್ಸ್ ಇರ್ತಾರೆ, ಎಲ್ಲವನ್ನ ಕೂಡ ಹೇಳಿದ್ದು ಇಲ್ಲಿ ಗೊತ್ತಾಗ್ಬಿಡುತ್ತೆ ರಚನಾಗೆ. ಹಾಗಿದ್ರೆ ಅಮ್ಮನ್ನ ಹೆದರಿಸ್ತಿರೋದು ಯಾರೋ ನಮ್ಮ ಮನೇಲೇ ಇರ್ಬೋದು ಅಂತ ಅನಿಸುತ್ತೆ. ಅದನ್ನು ಪ್ರಶ್ನೆ ಮಾಡಿದಾಗ ಅದನ್ನು ಅಲ್ಲಿಗೆಳಿತಾರೆ ಜಿ ಪಿ ಪಾಟೀಲ್. ಹಾಗಂದ ಮಾತ್ರಕ್ಕೆ ಇಲ್ಲಿ ರಚ್ಚು ಸುಮ್ಮನೆ ಇರುವುದಿಲ್ಲ. ಆ ಒಂದು ಕಾಲಿನ ಗೆಜ್ಜೆಯನ್ನು ಇಟ್ಕೊಂಡು ಮಾಳವಿಕಾನ ಸೆರೆ ಹಿಡಿಬೇಕು ಅಂತ ಹೇಳಿ ಟ್ರೈ ಮಾಡ್ತಿದ್ದಾಳೆ. ಅದ್ರ ಪ್ರಕಾರವಾಗಿ ಇಲ್ಲಿ ರಚನಾ ಆ ಒಂದು ಗೆಜ್ಜೆನ ಇಟ್ಕೊಂಡು ದೇವಿಯ ನಿಜ ಸತ್ಯ ಏನು ಅನ್ನೋದನ್ನು ಬಟ ಬಯಲ್ಗೊಳಿಸ್ ಗೊಳಿಸೆಗೊಳಿಸ್ತಾಳೆ. ಇದರ ನಡುವೆ ದೇವಿ ರಾಣಾ ಜೊತೆ ಜಾಯ್ನ್ ಆಗುತ್ತೆ. ಇಲ್ಲಿ ಜೀವ ನನ್ನ ಮನೆ ಬಿಟ್ಟು ಓಡಿಸೋಕೆ ತುಂಬ ದೊಡ್ಡ ಸ್ಕೆಚನ್ನೇ ಮಾಡಿದ್ದಾರೆ. ಅತ್ತ ಕಡೆ ಇಲ್ಲ, ಈ ಜೀವ ರಚನಾಗೆ ಒಂದು ಗತಿ ಕಾಣಿಸ್ಲೇಬೇಕು. ಇನ್ನು ಜಗದೀಶ್ ಚಂದ್ರ ಫ್ಯಾಮಿಲಿಯ ಒಂದು ಸ ಇಲ್ಲಿ ಜಗದೀಶ್ ಚಂದ್ರ ಫ್ಯಾಮಿಲಿಯ ಸರ್ವನಾಶ ಶುರುವಾಯಿತು ಅಂತ ಹೇಳಿ ದೇವಿ ಹೇಳ್ತಿದ್ದಾಳೆ. ಅಸಲಿ ಆಟ ಈಗ ಶುರುವಾಯಿತು ಅಂತಿದ್ದಾರೆ. ಅತ್ತ ಕಡೆ ಮನೆಗೆ ಬಂದಂಥ ರಚ್ಚುಗೆ ಬರೀ ಆ ಹುಡುಗಿ ಯಾರು ಅನ್ನೋದೇ ಚಿಂತೆ, ಆದರೆ ಇಲ್ಲಿ ನಮ್ಮ ಜೀವಾಗೆ ರೊಮ್ಯಾನ್ಸ್ ಮಾಡೋ ಚಿಂತೆ. ಇದೆಲ್ಲದರ ನಡುವೆ ಅಲ್ಲಿ ಆ ಒಂದು ಗೆಜ್ಜೆಯನ್ನು ಇಟ್ಕೊಂಡು ದೇವಿಯ ಜಾಡನ್ನು ಹುಡುಕೋದಕ್ಕೆ ರಚ್ಚು ದೊಡ್ಡದೊಂದು ಸ್ಕೆಚ್ಚನ್ನೇ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಖಂಡಿತವಾಗ್ಲೂ ಇಲ್ಲಿ ದೇವಿಯ ನಿಜ ಸತ್ಯ ಏನು ಅನ್ನೋದು ರಚ್ಚುಗೆ ಗೊತ್ತಾಗುತ್ತೆ. ಯಾಕಂದರೆ ತನ್ನ ಅಪ್ಪನ ನೋಡಬೇಕು, ತನ್ನ ಅಪ್ಪನ ಜೊತೆ ಮಾತಾಡಬೇಕು, ಡ್ಯಾನ್ಸ್ ಮಾಡಬೇಕು ಅನ್ನಿಸ್ತದೆ. ಅಪ್ಪ ದೇವಸ್ಥಾನಕ್ಕೆ ಬಂದ್ಬಿಡು ಆಯ್ತಾ ಅಂತ ಹೇಳಿ ದೇವಿ ಇನ್ವೈಟ್ ಮಾಡ್ತಾರೆ. ಅದೇ ಕಾರಣಕ್ಕೆ ಅದೇ ಒಂದು ದೇವಸ್ಥಾನಕ್ಕೆ ರಚನಾ ಕೂಡ ಹೋಗ್ತಿದ್ದಾಳೆ. ಆ ಕಡೆ ದೇವಿಯ ನಿಜ ರೂಪವನ್ನು ನೋಡಿ ನಿಜವಾಗ್ಲೂ ಇಲ್ಲಿ ರಚನಾ ಕುಸ್ತು ಹೋಗ್ತಿದ್ದಾಳೆ. ಹಾಗಿದ್ರೆ ಇತ್ತ ಕಡೆ ಜೀವಾಗೂ ಕೂಡ ಅನುಮಾನ ಬಂದಿದೆ. ಯಾರೋ ನಮ್ಮ ಮನೆಯಿಂದ ದೇಣಿಗೆ ಕೊಡ್ತಿದ್ದಾರೆ, ಯಾರು ಅನ್ನೋದನ್ನು ತಿಳ್ಕೊಬೇಕು ಅನ್ನೋ ಉದ್ದೇಶ ಖಂಡಿತ ಒಳ್ಳೇದಿಲ್ಲ, ಸೇಡ್ ತೀರಿಸ್ಕೊಳ್ಳೋದಾಗಿದೆ ಅನ್ನೋದು ಅವ್ರಿಗೆ ಗೊತ್ತಾಗತ್ತೆ. ಅದೇ ರೀತಿಯಾಗಿ ಇತ್ತ ಕಡೆ ರಾಣಾ ಮತ್ತು ಕಪಿಲ್ ಇಬ್ಬರು ಕೂಡ ಸೇರಿಕೊಂಡು ಜೀವ ನಡೆಸ್ತಿರ್ತಕ್ಕಂಥ ಆ ಒಂದು ಕಂಪ್ನಿಗೆ ಇಡೀ ದಾಳಿ ಆಗದ ಇಲ್ಲಿ ಜೀವಾನ ಜೀವಾನ ಪ್ರಶ್ನೆ ಮಾಡ್ತಿದ್ದಾರೆ ಇ ಡಿಯವರು. ಇದರ ಮುಖಾಂತರ ಜೀವ ಇಡೀ ಆಸ್ತಿಯನ್ನು ಬಂಧಿಸಬೇಕು, ಹಾಗೆ ಸೀಸ್ ಮಾಡಬೇಕು ಅನ್ನೋದೇ ಕಪಿಲ್ ಮತ್ತು ರಾಣಾ ಯೋಚನೆ ಆಗಿದೆ. ಇದರ ನಡುವೆ ಆ ಒಂದು ಗೆಜ್ಜೆಯನ್ನು ಇಟ್ಕೊಂಡಿದ್ದ ರಚ್ಚು ನಿಜವಾಗ್ಲೂ ಆ ಗೆಜ್ಜೆ ಯಾರ್ದು ಅನ್ನೋ ಸತ್ಯವನ್ನು ತಿಳ್ಕೊತಾಳೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಇಲ್ಲಿ ರಚನಾ ಜಿ ದೇವಿ ದೇವಸ್ಥಾನಕ್ಕೆ ಹೋಗ್ತಿದ್ದಾಗ ದೇವಿನ ಫಾಲೋ ಮಾಡ್ಬೋದು. ದೇವಿನ ಫಾಲೋ ಮಾಡೋದ್ರ ಮುಖಾಂತರ ಅಲ್ಲಿ ದೇವಿ ಏನು ಮಾತಾಡ್ತಿದ್ದಾಳೆ, ಅವಳ ಸತ್ಯ ಏನು, ಅವಳ ಜನ್ಮ ರಹಸ್ಯ ಏನು, ಅವಳು ಅಪ್ಪನ ಎಷ್ಟು ಮಿಸ್ ಮಾಡ್ಕೋತಾಳೆ, ಇಡೀ ತನ್ನ ಜೀವನನೇ ಸೇಡ್ ತೀರಿಸ್ಕೊಳ್ಳೋಕೆ ಅಂತ ಮುಡುಪಾಗಿಟ್ಟು ಅಸಲಿ ಆಟ ಈಗ ಶುರುವಾಗುತ್ತೆ ಅಂತ ಹೇಳಿ ಜೀವ ಮೇಲೆ ಅಟ್ಯಾಕ್ ಮಾಡಿಸ್ತಿದ್ದಾರೆ. ಹಾಗಾದರೆ ಏನಾಗುತ್ತೆ ಮುಂದೆ? ಕೊನೆಗೂ ಗೆಜ್ಜೆಯ ಸತ್ಯ ರಚ್ಚುಗೆ.